ನಮಸ್ಕಾರ, ರಿದಮ್ ವಾಹಿನಿಯ ಡಿಫೆನ್ಸ್ ಡೈರಿಗೆ ಸ್ವಾಗತ. ಇದು ರಕ್ಷಣಾ ವಲಯದ ಧೀರತೆ, ಪರಾಕ್ರಮ ಸೇರಿದಂತೆ ನಾವೀನ್ಯ ತಾಂತ್ರಿಕತೆಯ ಸುದ್ದಿ ಚಿತ್ರಣ. ಭಾರತದ ಕಲ್ವಾರಿ ಶ್ರೇಣಿಯ ಜಲಂತರ್ಗಾಮಿ ನೌಕೆಗಳು ಸ್ವದೇಶಿ ನಿರ್ಮಿತ ಟಾರ್ಪೆಡೋ ಶಸ್ತ್ರ ಅಳವಡಿಕೆಗೆ ಸಿದ್ಧವಾಗಿವೆ. ಮೇಕ್ ಇನ್ ಇಂಡಿಯಾ ಯೋಜನೆಯ ಮೂಲಕ ಡಿಆರ್ಡಿಒ ಸಂಸ್ಥೆಯು ಸ್ವದೇಶಿ ನಿರ್ಮಾಣಕ್ಕೆ ಒತ್ತು ನೀಡಿದೆ. ಮಾತ್ರವಲ್ಲ, ಸಮಯಬಂಧಿತ ಪೂರೈಕೆಗೆ ಅನುಕೂಲವಾಗುವಂತೆ ಆಮದನ್ನು ಪ್ರೋತ್ಸಾಹಿಸಿದೆ. ಭಾರತೀಯ ನೌಕಾಪಡೆಗೆ 98 ಟಾರ್ಪೆಡೋ ಶಸ್ತ್ರಗಳ ಅವಶ್ಯಕತೆ ಇದ್ದು, ಇದರಲ್ಲಿ 50ರಷ್ಟು ಶಸ್ತ್ರಗಳು ಫ್ರಾನ್ಸ್ನಿಂದ ಪೂರೈಕೆಯಾಗಲಿವೆ. ಭಾರತೀಯ ರಕ್ಷಣಾ ವಲಯವು ಗಡಿ ಸರ್ವೇಕ್ಷಣೆಯ ಉದ್ದೇಶದಿಂದ ಡ್ರೋನ್ ಸಂಶೋಧನೆ ಮತ್ತು ನಿರ್ಮಾಣಕ್ಕೆ ಒತ್ತು ನೀಡಿದೆ. ಇದರ ಫಲವಾಗಿ ಅದಾನಿ ಡಿಫೆನ್ಸ್ ಮೂಲಕ ನಿರ್ಮಾಣ ಹೊಂದಿರುವ ದೃಷ್ಟಿ 10 ಡ್ರೋನ್ ಪರೀಕ್ಷೆಯು ಇತ್ತೀಚೆಗೆ ಹೈದರಾಬಾದ್ನಲ್ಲಿ ಯಶಸ್ವಿಯಾಗಿ ನಡೆಯಿತು. ಭಾರತೀಯ ನೌಕಾಪಡೆ ಮುಖ್ಯಸ್ಥರಾದ ಅಡ್ಮಿರಲ್ ಆರ್ ಹರಿಕುಮಾರ್ ನೂತನ ಡ್ರೋನ್ ಅನ್ನು ಅನಾವರಣಗೊಳಿಸಿದರು. ಇಸ್ರೇಲಿ ತಂತ್ರಜ್ಞಾನ ಹೊಂದಿರುವ ಈ ಡ್ರೋನ್ಗಳು 36 ಗಂಟೆಗಳ ಕಾಲ ಗಸ್ತು ತಿರುಗುವ ಸಾಮರ್ಥ್ಯ ಹೊಂದಿದ್ದು, 450 ಕಿಲೋಗ್ರಾಂ ಭಾರ ಹೊರುತ್ತವೆ ಎಂದು ಹೇಳಲಾಗಿದೆ. ಪಂಜಾಬ್ನ ಭಾರತ ಪಾಕ್ ಗಡಿ ಮತ್ತು ಪೋರ್ಬಂದರ್ ಸಮೀಪದ ಭಾರತ ಪಾಕ್ ಸಾಮುದ್ರಿಕ ಗಡಿ ರೇಖೆ ಬಳಿ ಕಣ್ಗಾವಲು ಇಡಲು ಇವು ಸಹಕಾರಿಯಾಗಲಿವೆ. ಕತಾರ್ನಲ್ಲಿ ಬಂಧನಕ್ಕೊಳಗಾದ 8 ಮಂದಿ ಭಾರತೀಯ ನಾವಿಕರಲ್ಲಿ 7 ಮಂದಿಯ ಬಿಡುಗಡೆ ಮಾಡಲಾಗಿದೆ. ಬೇಹುಗಾರಿಕಾ ಆರೋಪದ ಮೇಲೆ ಇವರನ್ನು ಕತಾರ್ನಲ್ಲಿ ಬಂಧಿಸಲಾಗಿತ್ತು ಮತ್ತು ಮರಣದಂಡನೆ ಘೋಷಿಸಲಾಗಿತ್ತು. ಭಾರತದ ವಿದೇಶಾಂಗ ಸಚಿವಾಲಯದ ಮಧ್ಯಸ್ಥಿಕೆ ಮತ್ತು ಮಾತುಕತೆಯ ಪರಿಣಾಮವಾಗಿ ಒಟ್ಟು 7 ಮಂದಿಯನ್ನು ಬಿಡುಗಡೆಗೊಳಿಸಲಾಗಿದೆ. ಕಮಾಂಡರ್ ಪೂರ್ಣೇಂದು ತಿವಾರಿ ಶೀಘ್ರದಲ್ಲಿ ಬಿಡುಗಡೆಯಾಗಲಿದ್ದು ಭಾರತಕ್ಕೆ ಮರಳಲಿದ್ದಾರೆ. ಬಿಡುಗಡೆಗೊಂಡ ಎಲ್ಲ ನಾವಿಕರು ಪ್ರಧಾನಿ ಮೋದಿ ಅವರಿಗೆ ಧನ್ಯವಾದ ಅರ್ಪಿಸಿದ್ದಾರೆ. ಕಳೆದ ಡಿಸೆಂಬರ್ ತಿಂಗಳಲ್ಲಿ ಕತಾರ್ ನ್ಯಾಯಾಲಯವು ಇವರಿಗೆ ಮರಣದಂಡನೆ ಶಿಕ್ಷೆಯನ್ನು ಘೋಷಿಸಿತ್ತು. ಭಾರತೀಯ ನೌಕಾಪಡೆ ಮುಂದಾಳತ್ವದಲ್ಲಿ ಅತಿದೊಡ್ಡ ಬಹುರಾಷ್ಟ್ರ ನೌಕಾಭ್ಯಾಸವನ್ನು ಆಯೋಜಿಸಲಾಗುತ್ತಿದೆ. 12ನೇ ಸಾಲಿನ ನೌಕಾಭ್ಯಾಸ ಮಿಲನ್ 2024ಕ್ಕೆ ವಿಶಾಖಪಟ್ಟಣಂ ಸಿದ್ಧವಾಗಿದ್ದು, ಫೆಬ್ರವರಿ 19ರಿಂದ 27ರ ತನಕ ನೌಕಾಭ್ಯಾಸವು ನಡೆಯಲಿದೆ. ಅಭ್ಯಾಸದಲ್ಲಿ ಅಮೆರಿಕ, ಜಪಾನ್, ಆಸ್ಟ್ರೇಲಿಯಾ, ಫ್ರಾನ್ಸ್ ಸಹಿತ Bangladesh, South Korea, Vietnam, Indonesia, Malaysia ರಾಷ್ಟ್ರದ ನೌಕಾಪಡೆ ವಾಹಕಗಳು ಮತ್ತು ಅಧಿಕಾರಿಗಳು ಭಾಗವಹಿಸಲಿದ್ದಾರೆ. ಈ ನೌಕಾಭ್ಯಾಸವು ಪರಸ್ಪರ ಸಹಕಾರ, ಸಹಯೋಗ ಸಹಿತ ಆಧುನಿಕ ತಾಂತ್ರಿಕತೆಯ ಪರಸ್ಪರ ಹಂಚಿಕೆಯ ಆಶಯ ಹೊಂದಿದೆ. ಭಾರತೀಯ ಕರಾವಳಿ ತಟರಕ್ಷಕ ನೌಕೆ ಐಸಿಜಿಎಸ್ ವರಾಹವು ಮೊಜಾಂಬಿಕ್ ರಾಷ್ಟ್ರದ ಮೊಪೊಟೊ ಬಂದರಿಗೆ ತಲುಪಿದೆ. ಪೂರ್ವ ಆಫ್ರಿಕಾದಲ್ಲಿ ಭಾರತೀಯ ಸೈನಿಕರ ನಿಯೋಜನೆ ಮತ್ತು ಕಾರ್ಯಸೂಚಿಯ ಭಾಗವಾಗಿ ಐಸಿಜಿಎಸ್ ವರಾಹ ಮೊಜಾಂಬಿಕ್ ತಲುಪಿದೆ. ಕಡಲಲ್ಲಿ ಆಗುವ ಮಾಲಿನ್ಯ, ಸಾಗರಿಕ ರಕ್ಷಣೆ ಮತ್ತು ಸೇವೆ, ಸಾಗರಿಕ ಕಾನೂನು ಮತ್ತು ನೌಕಾ ವಿಭಾಗಗಳ ವಿವಿಧ ತರಬೇತಿ, ಯೋಗ ಮೊದಲಾದ ವಿಚಾರಗಳ ಬಗ್ಗೆ ವಿನಿಮಯ ಕಾರ್ಯಕ್ರಮವು ಈ ಸಂದರ್ಭ ನಡೆಯಿತು.
ಭಾರತೀಯ ಸೇನಾ ಮುಖ್ಯಸ್ಥ ಜನರಲ್ ಮನೋಜ್ ಪಾಂಡೆ ಅವರು ಅಮೆರಿಕದ ಸಹವರ್ತಿ ಜನರಲ್ ರಾಂಡಿ ಜಾರ್ಜ್ ಮತ್ತು ಇತರ ಹಿರಿಯ ಮಿಲಿಟರಿ ಅಧಿಕಾರಿಗಳೊಂದಿಗೆ ದ್ವಿಪಕ್ಷೀಯ ಚರ್ಚೆ ನಡೆಸಿದರು. ಜಾಗತಿಕ ಶಾಂತಿ ಮತ್ತು ಭದ್ರತೆ ಕಡೆಗೆ ಪರಸ್ಪರ ಬದ್ಧತೆಯನ್ನು ಹೆಚ್ಚಿಸುವ ಮಾರ್ಗಗಳ ಕುರಿತು ಉನ್ನತ ಮಟ್ಟದ ವೃತ್ತಿಪರ ಚರ್ಚೆ ನಡೆಸಲಾಯಿತು. ಪೆಂಟಗನ್ ಪ್ರವಾಸದ ಮಧ್ಯೆ ಹುತಾತ್ಮ ಯೋಧರಿಗೆ ನಮನ ಸಲ್ಲಿಸಿದರು. ಫೆಬ್ರವರಿ 13ರಿಂದ ಯುಎಸ್ಗೆ 4 ದಿನಗಳ ಅಧಿಕೃತ ಭೇಟಿಯಲ್ಲಿರುವ ಪಾಂಡೆ ದಶಕಗಳ ನಂತರ ಅಮೆರಿಕಕ್ಕೆ ಭೇಟಿ ನೀಡಿದ ಮೊದಲ ಭಾರತೀಯ ಸೇನಾ ಮುಖ್ಯಸ್ಥರು ಆಗಿದ್ದಾರೆ.